ಮತ್ತು ಎಲ್ಲರಿಗೂ ಈ 10 ಕೋಟಿ ಕೊಡ್ತಕ್ಕಂಥದ್ದು ಅದು ಮುಂಚೆನೂ ಕೂಡ ನಾನು ಹೋದ ವರ್ಷನೇ ಅಂದರೆ ಡಿಸೆಂಬರಲ್ಲಿ ಒಂದು ಚರ್ಚೆ ಆಗ್ತಾ ಇತ್ತು ಸ್ವಲ್ಪ. ಯಾಕೆಂದರೆ ಈ ಗ್ಯಾರಂಟಿ ಯೋಜನೆಗಳೆಲ್ಲ ಕರೆಕ್ಟಾಗಿ ಅನುಷ್ಠಾನ ಆದಮೇಲೆ ಒಂದು ನೀವು ನೆನಪಿಟ್ಕೊಳ್ಬೇಕು, ಇಷ್ಟು ದಿವಸ ಹಣ ವ್ಯವಸ್ಥೆ ಎಲ್ಲಿ ಹೋಗಿದೆ ಅಂತ ಹೇಳಿದರೆ BJP ಹಿಂದಿನ ಸರ್ಕಾರ ಮಾಡಿರ್ತಕ್ಕಂಥದ್ದು ಕಾರ್ಯಕ್ರಮಗಳನ್ನು ಘೋಷಣೆ ಮಾಡ್ತಾರೆ, ಅದಕ್ಕೆ ಹಣದ ವ್ಯವಸ್ಥೆ ಇಟ್ಟಿರಲಿಲ್ಲ. ನಾನು ಎಷ್ಟೊಂದು ಸತಿ ನಿಮಗೆಲ್ಲ ಹೇಳಿದ್ದೀನಿ, ನನ್ನ ಇಲಾಖೆಯಲ್ಲೇ ಸುಮಾರು 2,500 ರಿಂದ 3,000 ಕೋಟಿ ಬರೀ ನನ್ನ ಇಲಾಖೆ, ಒಂದು ಇಲಾಖೆ. ನೀವೆಲ್ಲ ಇಲಾಖೆನೂ ತಗೊಂಡ್ರೆ ಸಿಕ್ಕಾಪಟ್ಟೆ ಇರ್ತದೆ, PWDದು ಇದೆಲ್ಲ. ಚುನಾವಣೆ ಸಂದರ್ಭದಲ್ಲಿ ನೀವೆಲ್ಲ ನೋಡಿದ್ರಿ, ಹಂಗೆ ಘೋಷಣೆ ಮಾಡೋದು, ಗುದ್ಲಿ ಪೂಜೆ ಮಾಡೋದು ಎಲ್ಲ ಇದನ್ನ ಅದ್ರದ್ದೆಲ್ಲದೂ ಕೂಡ ಮತ್ತೆ ಹಳೆ ಬ್ಯಾಲೆನ್ಸ್ ಇರ್ತಕ್ಕಂಥದ್ದು ಕೊಟ್ಟಿರೋದ್ರಿಂದ ಸ್ವಲ್ಪ ಇನಿಷಿಯಲಿ ನೀವು ಕೂಡ ಓ ಇಲ್ಲ ಸ್ವಲ್ಪ ಏನೋ ಗೊಂದಲ ಇದೆ ಅಭಿವೃದ್ಧಿಗೆ ಅಂತ. ಅಭಿವೃದ್ಧಿಗೆ ಏನು ಗೊಂದಲ ಇರಲಿಲ್ಲ. ಒಂದು ತಿಳ್ಕೊಳ್ಬೇಕು, ಹಣದ ವ್ಯವಸ್ಥೆನ ಇವತ್ತು ನೇರವಾಗಿ ಜನರ ಜೋಬಿಗೆ ಹಾಕ್ತಕ್ಕಂಥ ಇಲ್ಲ ಮನೆಗೇನೆ ತಲುಪಿಸ್ತಕ್ಕಂಥ ವ್ಯವಸ್ಥೆನ ಮಾನ್ಯ ಸಿದ್ದರಾಮಯ್ಯ ಸರ್ಕಾರದವರು ನಾವೇನು ಗ್ಯಾರಂಟಿ ಯೋಜನೆಯಲ್ಲಿ ಮಾತು ಕೊಟ್ಟಿದ್ದೀವಿ ಅದು ಕೊಟ್ಟಿದ್ದೀವಿ. ಇದಾದ ಮೇಲೆ ಇನ್ಮೇಲಿಂದ ಈ ಥರದ ಕಾರ್ಯಕ್ರಮಗಳನ್ನ ಈಗ ನಮ್ಮ ಭಾಗನೂ ಅಷ್ಟೇ ಆಯ್ತು. ಈಗ ಮೋಸ್ಟ್ಲಿ ಇನ್ನೊಂದು ಬೋಸರಾಜ್ ಅವ್ರಿಗೂ ಹೇಳಿದ್ದೀನಿ, ಬ್ಯಾರೇಜ್ದು ಉದ್ಘಾಟನೆ ಮಾಡ್ತಕ್ಕಂಥ ಅದು ಬಜೆಟ್ ಘೋಷಣೆ ಮಾಡಿದ್ದು. ಈ ಥರ ಕಾರ್ಯಕ್ರಮಗಳನ್ನ ಇನ್ನು ಮೇಲೆ ಅತಿ ಹೆಚ್ಚಾಗಿ
ಈಗ 10 ಕೋಟಿ ರೂಪಾಯಿ ಅನುದಾನ ಬಿಡುಗಡೆ ಮುಗಿತಾ ಎಲ್ಲರೂ ಬಾಯಿ ಮುಚ್ಚಿದಂಗೆ ಆಯ್ತು. ಅನುದಾನ ಕೊಟ್ಟಿಲ್ಲ, ಅನುದಾನ ಕೊಟ್ಟಿಲ್ಲ.
ಅಲ್ಲ, ನಾನು ಹೇಳ್ತಾ ಇದ್ದೀನಲ್ಲ, ವಿಪಕ್ಷದವ್ರಿಗೆ 10 ಕೋಟಿ ಆದ್ಮೇಲೆ ಮತ್ತೆ ಬಾಯಿ ಬಿಚ್ಚೋದು ಬಿಚ್ಚೇ ಬಿಡ್ತಾರೆ ಅವರು. ಅವ್ರಿಗೆ ಇನ್ನೇನು ಕೆಲಸ ಇಲ್ಲ ಅವರಿಗೆ. ನಾವು ಅದಕ್ಕೆ ಉತ್ತರ ಕೊಡಬಾರ್ದು. ನಾವು ಡೆವಲಪ್ಮೆಂಟಿಗೆ ನಾವೇನು ನಮ್ಮ ಕೆಲಸ ಕರ್ತವ್ಯ ಇರ್ತದೆ ಅದು ಮಾಡ್ಬೇಕು. ನೀವು 10 ಕೋಟಿ ಕೊಟ್ಮೇಲೆ 100 ಕೋಟಿ ಕೊಡ್ರಿ ಅಂತಾರೆ, 100 ಕೋಟಿ ಕೊಟ್ಟ ಮೇಲೆ ಇದು. ಬಟ್ ಏನಾಗಿದೆ, ಯಾಕೆ ಲೇಟ್ ಆಗಿದೆ ಅದನ್ನ ಅರ್ಥ ಮಾಡ್ತಕ್ಕಂಥದ್ದು. ಯಾಕೆಂದ್ರೆ ಆ್ಯಕ್ಚುಲಿ ಅವ್ರದ್ದು ತೊಂದರೆ ಇತ್ತು ಗ್ಯಾರಂಟಿಗಳನ್ನು ಅನುಷ್ಠಾನ ಮಾಡೋದು. ನಾನು ನಿಮಗೆ ಹೇಳ್ತೀನಿ, ಒಂದೊಂದು ಗ್ರಾಮ ಪಂಚಾಯತಿಗೆ ನೀವು ಲೆಕ್ಕ ತಗೊಳ್ಳಿ, ಒಂದು ಗ್ರಾಮ ಪಂಚಾಯತಿಗೆ ಹಣ ಸುಮಾರು 8 ಕೋಟಿ 9 ಕೋಟಿ ಒಂದು ಗ್ರಾಮ ಪಂಚಾಯತಿಗೆ ನೇರವಾಗಿ ಜನರ ಮನೆಗೆ ಬಂದಿದೆ ಅಂತ ಹೇಳಿದ್ರೆ ಇದಕ್ಕೆ ಒಳ್ಳೆ ಕಾರ್ಯಕ್ರಮನ ಅಲ್ವಾ ಹೇಳಿ ನೋಡೋಣ. ಅದಕ್ಕೆ ಆ ಸಂದರ್ಭದಲ್ಲಿ ಸ್ವಲ್ಪ ಈ ಇದನ್ನು ಹೇಳೋದು, ಈ 10 ಕೋಟಿ ಅಂದಮೇಲೆ ಬಾಯಿ ಮುಚ್ಚೋ ಪ್ರಶ್ನೆ ಅಲ್ಲ, ನಮ್ಮ ಕರ್ತವ್ಯ. ಸಿದ್ದರಾಮಯ್ಯ ಇನ್ನೂ ಜಾಸ್ತಿ ಕೊಡ್ತಾರೆ, ಅದು ವಿಶ್ವಾಸ ಇಟ್ಕೊಳ್ಳಿ.
ಸರ್, ಪಕ್ಷದಲ್ಲಿ ಕೆಲವೊಂದು ಕಡೆ ಸಾಕಷ್ಟು ಗೊಂದಲ ಆಗ್ತಿದೆ ಅಂತ ಹೇಳಿ ಸುರ್ಜೇವಾಲಾ ಅವರು ಬಂದಿದ್ದಾರೆ.
ಸರ್, ಈ ಸರ್ತಿದ್ದು ಬಹಳ ಸಮಸ್ಯೆ ಇದೆ
ಇವತ್ತು ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಏನ್ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಎಲ್ಲರೂ ಬಾಯಿ ಮುಚ್ಕೊಂಡು ಕೆಲಸ ಮಾಡ್ಬೇಕಂತ. ಈಗ ನನಗೆ ಬಾಯಿ ಬಿಚ್ಚೋದಕ್ಕೆ ನೀವು ವ್ಯವಸ್ಥೆ ಮಾಡಿದ್ರೆ ನಾ ಬಾಯಿ ಬಿಚ್ತೀನಿ ಅನ್ಕೊಂಡಿದ್ದೀರಾ? ನೋ, ನಾನು ಮುಂಚೆಯಿಂದ ಅಲ್ಲ ರೀ, ಬಾಯಿ ಮುಚ್ಕೊಂಡಿರಿ ಅಂತ ನನಗೆ ಹೇಳಿದ್ಮೇಲೆ ನೀವ್ಯಾಕೆ ಬಾಯಿ ತೆಗಿತಾ ಇದ್ದೀರಾ?
ಸರ್, ಅಕ್ಟೋಬರ್ಗೆ ಪ್ರಸ್ತಾವನೆ ಆಗುತ್ತೆ.
ನೀವು ಬಾಯಿ ತೆಗೆದ್ರೂ ನಾನು ಉತ್ತರನೇ ಕೊಡಲ್ಲವೇ? ಯಾಕೆಂದ್ರೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಹೇಳಿದಾರೆ ಬಾಯಿ ಮುಚ್ಕೊಂಡು ಕೆಲಸ ಮಾಡಿ ಅಂತ. ಬಾಯಿ ಮುಚ್ಕೊಂಡು ಕೆಲಸ ಮಾಡ್ತೀವಿ
ಸರ್. ಈ
ಯಾವ್ದು
ತಲೆ ಕೆಲಸ.
ಸರ್ತಿದ್ದು ಬಹಳ ಸಮಸ್ಯೆ ಇದೆ ಸರ್
ಭಿನ್ನಮತಗಳಿಲ್ವಾ ಸರ್?
ಹಾ ಹಾ
ಪಾಲಿಕೆಯಲ್ಲಿ, ಭ್ರಷ್ಟಾಚಾರ ನಡೀತಾ ಇದೆ ಪಾಲಿಕೆಯಲ್ಲಿ.
ಇಲ್ಲ, ಪಾಲಿಕೆದು ನನಗೆ ಕಂಪ್ಲೇಂಟ್ ಬಂದಿದೆ ಒಂದು ಒಂದು ಕಂಪ್ಲೇಂಟ್ ಕೂಡ ಏನೋ ಆಗಿದೆ ಅಂತಕ್ಕಂಥದ್ದನ್ನು ಅದನ್ನು ನಾನು ರಿವ್ಯೂ ಮಾಡಿ ಒಂದು ನಿಮಗೆ ವಿಶ್ವಾಸವನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಯಾವುದೇ ಸಂದರ್ಭದಲ್ಲಿ ಎಲ್ಲೇ ಭ್ರಷ್ಟಾಚಾರ ಆದರೆ ಅದನ್ನು ಸಂಪೂರ್ಣವಾಗಿ ನಿಲ್ಲಿಸ್ತಕ್ಕಂಥದ್ದು ವ್ಯವಸ್ಥೆಗೆ ಕಟ್ಟುನಿಟ್ಟಿನ ಕ್ರಮವನ್ನು ನಮ್ಮ ಅಧಿಕಾರಿಗಳು, ಹೈಯರ್ ಆಫೀಸರ್ಸು, ಜಿಲ್ಲಾಡಳಿತ ಇರ್ಬೋದು ಮತ್ತು ರಾಜ್ಯ ಮಟ್ಟದಲ್ಲಿ ನಾವು ಮಾಡ್ತೀವಿ. ಅದನ್ನು ವಿಶ್ವಾಸ ಇಟ್ಕೊಳ್ಳಿ.
ಸರ್, ಈ ಸ್ವತ್ತಿಂದು ಬಹಳ ಸಮಸ್ಯೆ ಇದೆ.
ಅದು ಅಲ್ಲ, ಈ ಸತ್ತಿನ ಸಮಸ್ಯೆ ಇರ್ತಕ್ಕಂಥ ನಂಗೆ ಗೊತ್ತಿದೆ, ಅದನ್ನ ಸರಿ ಮಾಡಿಕೊಡೋಣ. ಆದರೆ ನೀವು ಭ್ರಷ್ಟಾಚಾರ ಅಂತ ಏನು ಹೇಳಿದ್ರಲ್ಲ, ಆ ಭ್ರಷ್ಟಾಚಾರ ನಿಲ್ಲಿಸ್ತಕ್ಕಂಥ ಜವಾಬ್ದಾರಿ ನಾನು ತಗೊಳ್ತೀನಿ. ಯಾಕಂದ್ರೆ ಅದು ಮಾಡಕ್ ಬಿಡೋದಿಲ್ಲ.
ಅಲ್ಲ, ಈ ಸ್ವತ್ತು ಮೂಲಕನೇ ಭ್ರಷ್ಟಾಚಾರ ಆಗ್ತಾ ಇದೆ.
ಅಲ್ಲ, ಅದಕ್ಕೆ ಅದನ್ನೆಲ್ಲ ಸ್ಟಾಪ್ ಮಾಡ್ತೀನಿ, ನಾವು ಮಾಡ್ತೀವಿ ಅದನ್ನ ವ್ಯವಸ್ಥಿತವಾಗಿ.
ಬಹಳ.
ಮೊನ್ನೆನೂ ಕೂಡ ಕೆಲವು ಕಂಪ್ಲೇಂಟು ಅದು ಸಿಕ್ಕಾಕೊಂಡಿರೋದು, ಈಗ ಅದು ಹೆಚ್ಚು ಚರ್ಚೆ ಬೇಡ. ಬಟ್ ಒಂದು ಯಾರಾದರೂ ಸಿಕ್ಕಾಕೊಂಡ್ರೆ ಅವ್ರಿಗೆ ಕಠಿಣವಾಗಿರ್ತಕ್ಕಂಥ ಶಿಕ್ಷೆ ಕೊಡ್ತಕ್ಕಂಥದ್ದು ಕಾನೂನಲ್ಲಿ ಏನಿರ್ತದೆ ಅದು ಮಾಡ್ತದೆ. ಭ್ರಷ್ಟಾಚಾರದ್ದೆಲ್ಲ not allowed, it is not gonna happen. ನಾವು ಇವತ್ತವರೆಗೂ ಕಂಪ್ಲೇಂಟ್ ಅಟ್ಲೀಸ್ಟ್ ನಮ್ಮ ಜಿಲ್ಲೆಯಲ್ಲಿ ಇರಲಿಲ್ಲ. ಫಸ್ಟ್ ಟೈಮ್ ನೀವು ಈ ಕಂಪ್ಲೇಂಟು ನಾನು 1.5 ವರ್ಷ ಆದಮೇಲೆ ನಿಮ್ಮ ಬಾಯಿಂದ ಇದು ಕೇಳೋದಕ್ಕೆ ನಾನು 100% ಅದಕ್ಕೆ ನಾನು ಎಕ್ಸೆಪ್ಟ್ ಮಾಡೋದಿಲ್ಲ. ಇದನ್ನು 100% ನಿಲ್ಲಿಸಬೇಕು. ಅದಕ್ಕೆ ಕಠಿಣವಾಗಿರ್ತಕ್ಕಂಥ ನಿರ್ಧಾರಗಳನ್ನು ನಾವು ತಗೊಳ್ತೀವಿ. ಅದನ್ನು
ಶಿವಣ್ಣನ ಆರೋಗ್ಯ.
ಶಿವಣ್ಣ ಚೆನ್ನಾಗಿದ್ದಾರೆ. ನಿಮ್ಮೆಲ್ಲರ ಏನು ಆಶೀರ್ವಾದ, ನಿಮ್ಮೆಲ್ಲರ ಒಂದು ಕಾಳಜಿ ಏನಿತ್ತು ಅದನ್ನ ಎಲ್ಲ ಕಡೆನೂ ನಾನು ಹೇಳಿದ್ದೀನಿ. ಮತ್ತೆ ನಾನು ವಿಸ್ತರಣೆ ಮಾಡೋದಕ್ಕೆ ಹೋಗೋದಿಲ್ಲ. ಆರಾಮಾಗಿದ್ದಾರೆ. ಇಷ್ಟೊತ್ತಿಗೆ ಬರ್ಬೋದು, ಈಗ ನಾಳೆ ನಾಡ್ದೊಳಗೂ ಬರ್ಬೋದಾಗಿತ್ತು. ನಾನೇ ಒಂದು 10 ದಿವಸ ರೆಸ್ಟ್ ತೊಗೊಂಡು ಬನ್ನಿ ಅಂತ ಹೇಳಿ ಆ ಕಡೆಗೆ ಇದ್ದು ನಮ್ಮವ್ರು ಇದ್ದಾರೆ, ಭೀಮಣ್ಣನು ಅಲ್ಲೇ ಇದ್ದಾರೆ. ಇವಾಗ ನಾನು ಈ ಕಡೆ ಬಂದೆ, ಚೆನ್ನಾಗಿದ್ದಾರೆ. ಈಗ ಕಂಪ್ಲೀಟ್ಲಿ ಗುಣಮುಖರಾಗಿ ಅವ್ರಿಗೆ ಯಾವುದೇ ಥರದ ತೊಂದರೆ ಇಲ್ಲ, ನಾರ್ಮಲ್ ಆಗಿದ್ದಾರೆ. ಬಟ್ ಭಾಳ ದೊಡ್ಡ ಮಟ್ಟದ ಒಂದು ಆಪ್ರೇಷನ್ ಅದು, ಅದನ್ನು ಮುಗಿಸಾಯಿತು. ದೇವ್ರ ದಯದಿಂದ ಅವ್ರ ತಂದೆ ತಾಯಿಯವರ ಆಶೀರ್ವಾದ ಮತ್ತು ಅವ್ರ ಅಭಿಮಾನಿ ದೇವ್ರುಗಳು ಏನಿದ್ದಾರೆ ಅವರ ಒಂದು ಆಶೀರ್ವಾದದಿಂದ ಚೆನ್ನಾಗಿದ್ದಾರೆ.